ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ಇದು ನ್ಯೂಸ್ ಅಟ್ ಟೆನ್, ನಿಮ್ಮ ಜೊತೆ ನಾನು ಹರೀಶ್ ನಾಗರಾಜು. ಕೊರೋನಾ ಮೂರನೇ ಅಲೆ ಶುರುವಾಗೇ ಬಿಡ್ತು. ನಿನ್ನೆ ಒಂದು ನ್ಯೂಸ್ ಗೊತ್ತಲ್ಲ, ಮಂಡ್ಯ ಕಡೆ ಮೂವತ್ತು ಜನರಿಗೆ ಕೊರೋನಾ ಪಾಸಿಟಿವ್ ಬಂತು. ಅವರೆಲ್ಲರೂ ತಮಿಳುನಾಡಿನ Om Shakti ಯಾತ್ರೆಗೆ ಹೋಗಿ ಬಂದವರು. ಮತ್ತೆ ರಾಜ್ಯಕ್ಕೆ ಈ Om Shakti ಯಾತ್ರೆಯಿಂದ ಬಂದವರಿಂದ ಟೆನ್ಷನ್ ಶುರುವಾಗ್ತಾ ಇದೆ. ಈ ಕ್ಷಣ ಬರ್ತಾ ಇರೋದು Shivamogga ಇಂದ. ಏನಾಗ್ತಿದೆ ನೋಡೋಣ. Breaking news. Om ಶಕ್ತಿಗೆ ಹೋಗಿದ್ದ ನಾಲ್ಕು ಸಾವಿರಕ್ಕೂ ಅಧಿಕ ಭಕ್ತರು ಈಗೆಲ್ಲ ವಾಪಸ್ ಬರ್ತಿದ್ದಾರೆ. Shivamogga ಜಿಲ್ಲೆಯ ಹಲವಾರು ಗ್ರಾಮಗಳಿಂದ ಹೋಗಿದ್ರು. ತಮಿಳುನಾಡಲ್ಲಿರುವಂತಹ Om Shakti ದೇವಸ್ಥಾನ ನಮ್ಗೆ ಗೊತ್ತಿರೋ ಹಾಗೆ ಎಂಬತ್ತೆರಡು ಬಸ್ಸುಗಳಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಭಕ್ತರು ಈಗ ವಾಪಸ್ ಬಂದಿದ್ದಾರೆ. ಡಿಸೆಂಬರ್ ಮೂವತ್ತನೇ ತಾರೀಕು ಹೋಗಿದ್ರು ಭಕ್ತರು, ಈಗೆಲ್ಲ ವಾಪಸ್ ಬರ್ತಿದ್ದಾರೆ. ಕೋವಿಡ್ ತಪಾಸಣೆಗೆ ಒಳಪಡಿಸಿದ್ದಾರೆ ಜಿಲ್ಲಾಡಳಿತದವರು. ಸಹ್ಯಾದ್ರಿ ಕಾಲೇಜಿನ ಕ್ರೀಡಾಂಗಣದಲ್ಲಿ, ಸಹ್ಯಾದ್ರಿ ಕಾಲೇಜು Shivamogga ಕ್ರೀಡಾಂಗಣದಲ್ಲಿ ಕೋವಿಡ್ ತಪಾಸಣೆ ನಡೀತಾ ಇದೆ. ರ್ಯಾಪಿಡ್ ಟೆಸ್ಟ್ ನಡೆಸ್ತಾ ಇದ್ದಾರೆ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು. ಪಾಸಿಟಿವ್ ಪತ್ತೆ ಆದರೆ ಮೆಗ್ಗಾನ್ ಆಸ್ಪತ್ರೆಗೆ ಹಂಗೆ ಬನ್ನಿ, ಮುಂದಕ್ಕೆ ಹೋಗಿ ಅಂತ ಕರ್ಕೊಂಡು ಹೋಗ್ತಾರೆ. ನೆಗೆಟಿವ್ ಬಂದರೆ ದಯವಿಟ್ಟು ಒಂದು ಎರಡು ವಾರ ಮನೇಲೇ ಇರಿ, ಎಲ್ಲೂ ಓಡಾಡಂಗಿಲ್ಲ ಅಂತ ಅವ್ರನ್ನ ಕಳಿಸ್ತಾರೆ. ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ. Because ಮಂಡ್ಯದಲ್ಲಿ ಆದಂತಹ ಘಟನೆ ಎಚ್ಚೆತ್ಕೊಂಡಿದ್ದಾರೆ. ಮಂಡ್ಯದಲ್ಲಿ Om ಶಕ್ತಿಗೆ ಹೋಗಿ ಬಂದವರು ಮೂವತ್ತೈದು ಭಕ್ತರಿಗೆ ಕೊರೋನಾ ಪಾಸಿಟಿವ್ ಬಂದಿತ್ತು. ಅವ್ರು ಊರಿಗೆ ಬಂದ್ಮೇಲೆ ಎಲ್ಲ ಕಡೆ ಓಡಾಡ್ಕೊಂಡು ಎಲ್ಲ ಮಾಡಿದ್ಮೇಲೆ ಅವ್ರಿಗೆ ಪಾಸಿಟಿವ್ ಆಗಿದೆ. ಹಾಗಾಗಿ ಊರೂರಿಗೆ ಜನರಿಗೆಲ್ಲ ದೊಡ್ಡ ಮಟ್ಟದಲ್ಲಿ ಆತಂಕ. ನೀವು ನೋಡ್ತಿದ್ದ ಲೈನಕ್ಕೆ ಬಸ್ಸು, ಎಂಬತ್ತೆರಡು ಬಸ್ಸು, ನಾಲ್ಕು ಸಾವಿರಕ್ಕೂ ಅಧಿಕ ಮಂದಿ Om Shakti ದೇವಿಯ ಭಕ್ತರು ಅವರೆಲ್ಲರೂ ಕೂಡ ಹೋಗಿದ್ರು. ಈಗ ವಾಪಸ್ ಬಂದ್ಮೇಲೆ ಅಲ್ಲಿ ಸಾವಿರಾರು ಜನ ಸೇರಿರ್ತಾರೆ. ಸೊ ಹಾಗಾಗಿ ಎಲ್ಲಿ ಯಾರೋ ಒಬ್ಬರಿಗೆ ಎಲ್ಲೋ ಹರಡಿದ್ರು ಇನ್ನೆಲ್ಲರಿಗೂ ಪ್ರಾಬ್ಲಮ್. ಕೋವಿಡ್ ಟೆಸ್ಟ್ ಮಾಡ್ತಿದ್ದಾರೆ ಜಿಲ್ಲಾಡಳಿತವರು, ಆ ದೃಶ್ಯ ನೋಡ್ತಾ ಇದ್ದೀರಾ. ನನ್ನ ಸಹೋದ್ಯೋಗಿ Shivamogga ಇಂದ ವೀರೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good morning Veeresh.
Very good morning Harish.
Okay, ಸಾವಿರಾರು ಗಟ್ಟಲೆ ಜನ ಬಂದಿದ್ದಾರೆ. ಕೋವಿಡ್ ರ್ಯಾಪಿಡ್ ಟೆಸ್ಟ್ ಹೇಗೆ ನಡೀತಾ ಇದೆ, ಏನೇನು ಜಿಲ್ಲಾಡಳಿತ ಕ್ರಮಗಳನ್ನು ತೆಗೆದುಕೊಳ್ತಿದ್ದಾರೆ?
ಹೌದು ಹರೀಶ್, ಏನು ಈಗ ನಿನ್ನೆ ಮಂಡ್ಯದಲ್ಲಿ ಸುಮಾರು ಮೂವತ್ತೈದು ಕೇಸ್ಗಳು ಪತ್ತೆಯಾಗಿತ್ತು. ಅದು ಏನಂದ್ರೆ Om Shakti ದೇವಾಲಯಕ್ಕೆ ಹೋಗಿ ಬಂದವರಲ್ಲಿ ಮೂವತ್ತೈದು ಜನರಲ್ಲಿ ಕೋವಿಡ್ ಪತ್ತೆಯಾಗಿತ್ತು. ಆ ಹಿನ್ನೆಲೆಯಲ್ಲಿ Shivamogga ದಿಂದಲೂ ಕೂಡ ಪ್ರತಿ ವರ್ಷ ತಮಿಳುನಾಡಿನ Om Shakti ದೇವಾಲಯಕ್ಕೆ ಹೋಗುವಂತದ್ದು. ಈ ವರ್ಷ ಕೂಡ ಸುಮಾರು ಎಂಬತ್ತೆರಡು ಬಸ್ಸಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಭಕ್ತರು ಆ ತಮಿಳುನಾಡಿಗೆ ತೆರಳಿದ್ರು. ಇದನ್ನ Shivamogga ದ ಸಚಿವರಾದಂತ ಈಶ್ವರಪ್ಪ ಅವರು ಕೂಡ ಸುಮಾರು ಬಸ್ಗಳನ್ನ ಆಯೋಜನೆ ಮಾಡಿದ್ರು. ಅದರ ಹಿನ್ನೆಲೆಯಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಭಕ್ತರು ತಮಿಳುನಾಡಿನ Om Shakti ದೇವಾಲಯಕ್ಕೆ.
ಒಂದ್ ಸೆಕೆಂಡ್ ವೀರೇಶ್, ಒಂದ್ ಒಂದ್ ನಿಮಿಷ ಹಾಗೆ ಲೈನ್ನಲ್ಲಿರಿ. Shivamogga ಇದ್ದ D H O, district health officer doctor Rajesh ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಾಜೇಶ್ ಅವರೇ ನಮಸ್ಕಾರ, ಗುಡ್ ಮಾರ್ನಿಂಗ್.
ನಮ ಗುಡ್ ಮಾರ್ನಿಂಗ್, ನಮಸ್ತೆ ನಮಸ್ತೆ.
ಎಷ್ಟು ಜನ ಬಂದಿದ್ದಾರೆ ಲೆಕ್ಕಕ್ಕೆ ಸಿಗ್ತಾ, ಹೇಗಿದೆ ಪರಿಸ್ಥಿತಿ, ರ್ಯಾಪಿಡ್ ಟೆಸ್ಟ್ ಹೇಗೆ ನಡೀತಾ ಇದೆ?
ಈಗಿಲ್ಲ ನಮ್ದು ಟೆಸ್ಟ್ ನಡೀತಾ ಇದೆ. ಈಗ ಸುಮಾರು ಒಂದು ಎಂಬತ್ತಾರು ಬಸ್ ಜನ ಬರೋದು ನಮ್ಮ ನಿನ್ನೆ ನಿರೀಕ್ಷೆ ಇತ್ತು. ನಾವೆಲ್ಲ ಆರೋಗ್ಯ ಇಲಾಖೆಯಿಂದ ಸಿದ್ಧಪಡಿಸಿದ್ವಿ, ಜಿಲ್ಲಾಡಳಿತ ಮತ್ತು ನಮ್ಮ ನಗರಸಭೆದವರು ಎಲ್ಲ ಸರ್ಕಾರದಿಂದ ನಾವು ಮಾಡಿದ್ವಿ.
ಹಾಂ ಹಾಂ
ಈಗ ಅದೇ ಒಂದು ಮೂವತ್ತೈದು ಬಸ್ಸನ್ನ ಸ್ಕ್ರೀನ್ ಮಾಡಿದ್ದೇವೆ.
ಹ್ಞೂ
ಯಾವುದೋ ಒಂದು ನೂರು ಜನರ ಮೇಲೆ ಟೆಸ್ಟ್ ಮಾಡಿದ್ದೇವೆ. ಯಾವುದು ಎಲ್ಲ ಎಲ್ಲ ನೆಗೆಟಿವ್ ಇದಾವೆ ಇಲ್ಲಿವರೆಗೂ.
ಓಕೆ
ಸೊ ಅವರೆಲ್ಲರಿಗೂ ಏಳು ದಿವಸ ಕಂಪಲ್ಸರಿ ಹೋಮ್ ಐಸೋಲೇಷನ್ ಅಂತ ಮಾಡಿದ್ದೀವಿ.
ಓಕೆ
ಅವರೆಲ್ಲ ಡೀಟೇಲ್ ಮಾಹಿತಿ ನಮ್ಮ ಹತ್ರ ಇದೆ. ಪ್ರತಿಯೊಂದು ಬಸ್ಸಲ್ಲಿ ಎಷ್ಟು ಜನ ಆಗೋದು ಎಲ್ಲ ಮಾಹಿತಿ ನಮ್ಮ ಹತ್ರ ಇದೆ. ಸೊ ನಮ್ಮ ಕ್ಷೇತ್ರ ಸಿಬ್ಬಂದಿಗಳಿಗೂ ಏಳು ದಿವಸವರೆಗೂ
ಎಷ್ಟು ಜನ Shivamogga ಕ್ಕೆ ಬಂದವರು ಎಷ್ಟು ಜನ ಟೋಟಲ್ ಈಗ?
ಸರ್ ಈಗ ಈಗ ಒಂದು ಈಗ ಈಗ ಬಂದಿದ್ದಾಗ ಈಗ ಲೇಟೆಸ್ಟ್ ರಿಪೋರ್ಟ್ ಒಂದ್ ಸಾವಿರದ ಮುನ್ನೂರ ಎಪ್ಪತ್ತೈದು ಜನ ಬಂದಿದ್ದಾರೆ. ಅಷ್ಟು ಜನ ಸ್ಕ್ರೀನ್ ಆಗಿದೆ.
ಓಕೆ, ಯಾರಿಗಾದ್ರೂ ಯಾರಿಗಾದ್ರೂ ರ್ಯಾಪಿಡ್ ಟೆಸ್ಟಲ್ಲಿ
ಆ ಸ್ಕ್ರೀನ್ ಮಾಡಿದಾಗ ಯಾರ್ದು ಯಾರ್ದು ಪಾಸಿಟಿವ್ ಇಲ್ಲ. ಇಲ್ಲಿವರೆಗೂ ಟೆಸ್ಟ್ ಮಾಡಿದಾಗ ನಾವು ನೂರು ಜನರ ಮೇಲೆ ನಾವು ಟೆಸ್ಟ್ ಮಾಡಿದ್ವಿ ರೈಟ್ ಸ್ಪಾಟಲ್ಲಿ.
ಸಿಂಪ್ಟಮ್ಸ್ ಇದೆಯಾ ಏನಾದರೂ? ಎಸಿಂಪ್ಟಮೆಟಿಕ್ ಆಗಿದ್ದಾರೆ ಹೋಗ್ಲಿ?
ಎಲ್ಲ ಯಾರು ಎಲ್ಲ ಎ ಸಿಂಪ್ಟಮೆಟಿಕ್ ಥರ್ಮಲ್ ಸ್ಕ್ರೀನಿಂಗ್ ಆದ್ರೆ ಎಲ್ಲರೂ ಎ ಸಿಂಪ್ಟಮೆಟಿಕ್ ಇದ್ದಾರೆ.
ಓಕೆ, ಈಗ ಅವ್ರನ್ನೆಲ್ಲ ಏನು ಏನು ಮಾಡ್ತೀರಿ ನೆಕ್ಸ್ಟ್ ಏನು ಮಾಡ್ತೀರಿ ಈಗ?
ಈಗ ನಾವು ನಾವು ಕೊಟ್ಟಿದ್ರೆ ಅವ್ರಿಗೆಲ್ಲರಿಗೂ ನಾವು ಅವ್ರ ಮಾಹಿತಿ ಕೊಟ್ಟು ಪ್ರತಿಯೊಬ್ಬರಿಗೂ ಬಸ್ಸಲ್ಲಿ ಹೋಗ್ಬಿಟ್ಟು ನಮ್ಮ ಕಾರ್ಯಕರ್ತರು ಅವರಿಗೆ ಏಳು ದಿವಸ home isolation, home quarantine, self quarantine seven days.
ಹೇ ಹೇಗೆ ಮಾನಿಟರ್ ಮಾಡ್ತೀರಿ ರಾಜೇಶ್ ಅವರೇ?
ಅದಕ್ಕೆ ಅದಕ್ಕೆ ಏನಪ್ಪ ನಮ್ಮ ಪ್ರತಿಯೊಂದು ಮಾಹಿತಿ ಇದೆ, ಅವ್ರು ಯಾರು ಎಷ್ಟು ಜನ ಹೋಗಿದ್ದಾರೆ ಅಂತ ಮಾಹಿತಿ ಇದೆ. ನಮ್ಮ ಕ್ಷೇತ್ರ ಸಿಬ್ಬಂದಿಗಳು ಅವ್ರ ಮನೆ ಭೇಟಿ ಕೊಡ್ತಾರೆ. ಮನೆ ಭೇಟಿ ಇಲ್ಲ, ಅದನ್ನ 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 ಅದ ಈ ಸರಿ ನಾವೇನು ಮಾಡಿಲ್ಲ.
ಏನಾದರೂ ಅವ್ರ ಕೈ ಮೇಲೆ ಏನಾದ್ರು ಹಚ್ಚ ಅಂದರೆ ಏನಾದ್ರು ಸೀಲ್ಗಿಲ್ ಹಾಕೋದಿದೆಯಾ ಕ್ವಾರಂಟೈನ್ ಇರ್ತಾರೆ ಅಂತ?
ಯಾಕಂದ್ರೆ ಡೀಟೇಲ್ ನಮ್ಮ ಹತ್ರ ಇದೆ, ಈಗ ನಮ್ಮ ಹತ್ರ ಇದೆ.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ಬಸ್ಸಲ್ಲಿ ಎಷ್ಟು ಜನ ಹೋಗಿದಾರಲ್ಲ ಅವ್ರನ್ನ ಬುಕ್ ಮಾಡಿದ್ರೆ ಬುಕ್ ಪ್ರತಿಯೊಬ್ರು ಬೈ ನೇಮು ಅಡ್ರೆಸ್ ಎಲ್ಲ ನಮ್ಮ ಹತ್ರ ಇದೆ. ಸೊ ಇರಬೇಕಾದ್ರೆ ಹಾ ಹೌದು,
ಅಂದರೆ ಯಾರು ಹೋಗಿದ್ರು ಯಾರು ಹೋಗಿದ್ರು ಅವರೆಲ್ಲರೂ ಅವರು ಊರಿಗೆ ಮನೆಗೆ ಹೋಗೋಕೆ ಮುಂಚೆ ನೀವು ಟೆಸ್ಟ್ ಮಾಡಿದ್ದೀರಿ ಈಗ?
ಅಲ್ಲ ಇಲ್ಲ ಹೌದು ಹೌದು ಟೆಸ್ಟ್ ಟೆಸ್ಟ್ ಹೌದು ಟೆಸ್ಟ್ ಮಾಡಿದ್ದೀವಿ ಮಾಡಿದ್ದೀವಿ. ಸೊ ಇನ್ ನೆಕ್ಸ್ಟ್ ಸೆವೆನ್ ಡೇಸ್ ನಮ್ದು ಫಾಲೋಅಪ್ ಇರುತ್ತೆ ಅವ್ರ ಜೊತೆಗೆ.
ಹಾಂ ಹಾಂ ಸೊ ಅವಾಗಲೂ ಏನೂ ಆಗಲಿಲ್ಲ ಅಂದರೆ ಆರಾಮಾಗಿ ಓಡಾಡ್ಕೊಂಡಿರ್ಬೋದು.
ಆರಾಮಾಗಿ ಓಡಾಡ್ಬೋದು. ಫಸ್ಟ್ ಸೆವೆನ್ ಡೇಸ್ ಅವ್ರು ಸೆಲ್ಫ್ ಕ್ವಾರಂಟೈನ್ ಅಂತ ನಾವು ಅಡ್ವೈಸ್ ಮಾಡಿದ್ದೇವೆ ಎಲ್ಲರಿಗೂ.
ಓಕೆ, ಇನ್ನೂ ಯಾರು ಬರಬೇಕಾ?
ಇನ್ನು ಬಸ್ ಬರ್ತಿದೆ, ಒಂದು ಎಂಬತ್ತ ಎರಡು ಬಸ್ ಬರ್ತೇವೆ. ಈಗ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಬಂದಿರ್ಬೋದು. ಯಾಕಂದ್ರೆ ನಿರಂತರವಾಗಿ ನಮ್ಗೆ ನಡೀತದೆ ಬೆಳಿಗ್ಗೆ ಆರು ಗಂಟೆಯಿಂದ.
ಓಕೆ,
ಸೊ ನಮ್ಮ ನಮ್ಮ ಮೂರು ಜನ ವೈದ್ಯರ ತಂಡನ ಸೂಪರ್ವೈಸನ್ ಬಿಟ್ಟಿದ್ದೆ, ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ ಮೂರು ಜನ ತಂಡನ ಬಿಟ್ಟಿದ್ದೇನೆ ಅದನ್ನು ಸೂಪರ್ವೈಸ್ ಮಾಡೋಕ್ಕೆ.
ಇನ್ನು ಇನ್ನು ಎಷ್ಟು ಜನ ಬರೋ ಐಡಿಯಾ, ಇನ್ನು ಎಷ್ಟು ಜನ ಬರ್ಬೋರೋದಿದೆ ಬರೋರಿದ್ದಾರೆ?
ಇಲ್ಲ, ಈಗ ಇನ್ನೊಂದು ಇನ್ನು ಫಿಫ್ಟಿ ಪರ್ಸೆಂಟ್ ಬಸ್ ಬಂದಿದೆ ಅಂತಂದ್ರೆ ಇನ್ನು ಫಿಫ್ಟಿ ಪರ್ಸೆಂಟ್ ಬಸ್ ಬರಬೇಕು.
ಅಯ್ಯೋ,
ಬ್ಯಾಚ್ ಬೈ ಬ್ಯಾಚ್ ಬರ್ತಾ ಇದೆ ಅದು.
ಹಾಂ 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 okay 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 thank you doctor Rajesh ಅವರೇ ನ್ಯೂಸ್ ಏಟೀನ್ ಜೊತೆ ಮಾತಾಡೋದಕ್ಕೆ.
ಸೊ ಅದನ್ನ ಮಾನಿಟರ್ ಮಾಡ್ತಾ ಇದ್ದೇವೆ ಅದನ್ನ ನಮಗೆಲ್ಲ.
ಶೇಕಡ ಐವತ್ತರಷ್ಟು ಜನ ಬಂದಿದ್ದಾರೆ, ಇನ್ನೂ ಐವತ್ತರಷ್ಟು ಜನ ಬರಬೇಕು. ಹಾಗಾಗಿ ಕಂಟಿನ್ಯೂಸ್ ಮಾನಿಟರ್ ಮಾಡ್ತಾ ಇದ್ದೀವಿ, ಎಲ್ಲ ಹಂತದಲ್ಲೂ ಕೂಡ ನಾವು ತಯಾರಾಗಿದ್ದೀವಿ, ರೆಡಿಯಾಗಿ ಇಟ್ಕೊಂಡಿದ್ವಿ, ಜಿಲ್ಲಾಡಳಿತ ಸಕಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ ಅಂತ D H O district health officer doctor Rajesh ಇದ್ರ ಬಗ್ಗೆ ಸ್ಪಷ್ಟಪಡಿಸಿದ್ದಾರೆ. ಅವರೆಲ್ಲರ ಅಡ್ರೆಸ್ಸು, ಫೋನ್ ನಂಬರ್ ಎಲ್ಲ ಕೂಡ ಇದೆ. ಕಂಟಿನ್ಯೂಸ್ ಮಾನಿಟರ್ ಮಾಡ್ತಿದ್ದೀವಿ, ನೋ ಪ್ರಾಬ್ಲಮ್, ಮಿಸ್ ಆಗೋಕ್ಕೆ ಚಾನ್ಸೇ ಇಲ್ಲ ಅನ್ನೋದು ಡಾಕ್ಟರ್ ರಾಜೇಶ್ ಅವರ ವಿಶ್ವಾಸದ ಮಾತು.